ಹಾಯ್ ಹೆಲೋ ನಮಸ್ತೆ ಸ್ನೇಹಿತರೆ, ನಂದಿನಿ ಗೌಡ ಫ್ಯಾಷನ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು ಫ್ರಂಟು ಬ್ಯಾಕು ಎರಡನ್ನೂ ಒಟ್ಟಿಗೆ ಮಾಡ್ಕೊಂಡಿದ್ದೀನಿ. ಅದು ಈ ಸ್ಟ್ಯಾಂಡಲ್ಲಿ ಎಷ್ಟೋ ಜನ ಕೇಳ್ತೀರಾ ಈ ಸ್ಟ್ಯಾಂಡಲ್ಲಿ ಫ್ರಂಟು ಬ್ಯಾಕು ಒಟ್ಟಿಗೆ ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು, ಹಾಗೆ ಬೋಟ್ ನೆಕ್ ಮಾಡೋದ್ರಂತೂ ಮಾಡೋದಕ್ಕೆ ಆಗಲ್ಲ ಅಂತ ಹೇಳ್ತಾ ಇರ್ತೀರಲ್ವಾ. ಇಲ್ಲೇ ಉದಾಹರಣೆಗೆ ನೋಡ್ಬೋದು ನೀವು, ನಾನು ಬೋಟ್ ನೆಕ್ ಹಾಕಿದ್ದೀನಿ, ಹಿಂದೆಗಡೆ ಕೂಡ ಯಾವುದೇ ರೀತಿ ಓಪನ್ ಇರೋದಿಲ್ಲ. ಇಲ್ಲಿ ಸೊಂಟದ ಹತ್ರ ಡಿಸೈನ್ ಮಾಡ್ತೀನಿ. ಓಕೆ, ಸೊಂಟದ ಹತ್ರ ಬಾರ್ಡರ್ ದೊಡ್ಡ ಬಾರ್ಡರ್ ಇದೆ, ಇಲ್ಲಿ ಡಿಸೈನ್ ಮಾಡ್ತೀನಿ. ಅಂದರೆ ಸ್ಟಿಚಿಂಗ್ ಎಲ್ಲ ಆದಮೇಲೆ ಖಂಡಿತ ನಿಮಗೆ ಇದು ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗುತ್ತೆ. ಹಾಗೆ ಇಲ್ಲಿ ನೋಡ್ಬೋದು ಫ್ರಂಟ್ ಡಿಸೈನ್. ಫ್ರಂಟ್ ಶೇಪ್ ಬಂದುಬಿಟ್ಟು ನಾನು ನಾರ್ಮಲ್ ಶೇಪ್ ರೀತಿ ತೊಗೊಂಡಿದ್ದೀನಿ, ಅಂದರೆ ನಾರ್ಮಲ್ ಬ್ಲೌಸ್ ರೀತಿನೇ ಮಾರ್ಕಿಂಗ್ನ ಮಾಡ್ಕೊಂಡಿದ್ದೀನಿ ನಾನು. ಬೋಟ್ ನೆಕ್ ರೀತಿ ಇಲ್ಲ ಇದು. ಫ್ರಂಟು ಬ್ಯಾಕ್ ಬಂದು ಬೋಟ್ ನೆಕ್ ಇದೆ, ಬಟ್ ಇದು ಡೀಪ್ ಬಂದು ಆರೂವರೆ ಇಟ್ಕೊಂಡಿದ್ದೀನಿ. ನಾರ್ಮಲ್ ಬೋಟ್ ನೆಕ್ಗೆ ಏನು ನೆಕ್ ಬಿಡ್ ತೊಗೊಳ್ತೀವಿ ಸೇಮ್ ತೊಗೊಂಡಿದ್ದೀನಿ. ಓಕೆನಾ, ಫ್ರಂಟು ಬ್ಯಾಕು ನಾವು ಒಟ್ಟಿಗೆ ಮಾಡ್ಕೋಬೋದು ಈ ಫ್ರೇಮಲ್ಲಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ.
ಹಾಗೆ ಇಲ್ಲಿ ಅಬ್ಸರ್ವ್ ಮಾಡಿ ನೀವು ನೆಕ್ ವಿಡ್ತು ಹಾಗೆ ಶೋಲ್ಡರು ಮತ್ತು ಆರ್ಮೋಲ್ ಡೌನು ನೀವು ಮಾರ್ಕಿಂಗ್ ಮಾಡ್ಕೊಂಡ್ಬಿಡಿ. ಅಂದರೆ ನೀವು ಯಾವ ರೀತಿ ಮಾರ್ಕಿಂಗ್ ಮಾಡ್ಕೋತೀರಾ ಅದೇ ಅಳತೆಯಲ್ಲಿ ಮಾರ್ಕಿಂಗ್ನ ಮಾಡ್ಕೊಂಡ್ಬಿಟ್ಟು ನಿಮಗೆ ಫ್ರಂಟ್ಗೆ ನೆಕ್ ಫ್ರಂಟ್ ನೆಕ್ನ ಹಾಕೊಂಡಾಗ ನೀವು ಕರೆಕ್ಟಾಗಿ ಡೀಪ್ ಸಿಗ್ಬೇಕು. ನೀವು ಎಲ್ಲ ಅಂದರೆ ರ್ಯಾಂಡಮಾಗಿ ಒಂದು ಮಾರ್ಕಿಂಗ್ ಮಾಡ್ಕೊಳ್ಳಿ, ಆರ್ಮೋಲ್ ಡೌನು ಮತ್ತು ಶೋಲ್ಡರ್ ಎಲ್ಲದನ್ನು ನೆಕ್ ವಿಡ್ತ್ ಪರ್ಫೆಕ್ಟಾಗಿ ಹಾಕೊಂಡು ಈ ರೀತಿ ಫ್ರಂಟು ಬ್ಯಾಕ್ನ ವರ್ಕ್ ಮಾಡ್ಕೋಬೋದು ಗೈಸ್. ಖಂಡಿತ ನೀವು ನಾರ್ಮಲ್ ಡೀಪು ಆಗಲೇ ಹಾಗೇ ಬೋಟ್ ನೆಕ್ ಯಾವುದೇ ಡೀಪ್ ಆಗಲಿ I neck ಆಗಲಿ ನೀವು ಈ ರೀತಿ ಮಾರ್ಕಿಂಗ್ನ ಕರೆಕ್ಟಾಗಿ ಮಾಡ್ಕೊಂಡ್ರೆ ಫ್ರಂಟು ಬ್ಯಾಕು ಎರಡು ಒಟ್ಟಿಗೆ ನೀವು ಮಾಡ್ಕೋಬೋದು ತುಂಬ ಈಸಿಯಾಗಿ. ತುಂಬ ಜನ ಹೇಳ್ತಾ ಇರ್ತೀರಾ ಫ್ರಂಟ್ ಬೇರೆ ಬ್ಯಾಕ್ ಬೇರೆ ಹಾಗೆ ಸ್ಲೀವ್ಸ್ಗಳು ಬೇರೆ ಬೇರೆ ಮಾಡಬೇಕು ಅಂತ. ಏನಿಲ್ಲ, ಎಲ್ಲ ಆರಾಮಾಗಿ ಒಟ್ಟಿಗೆ ಇದೇ ಫ್ರೇಮಲ್ಲಿ ಮಾಡ್ಕೋಬೋದು. ಈ ಪ್ರೂಫ್ ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದೀನಿ.
ಹಾಗೆ ಸ್ಲೀವ್ಸ್ನು ಕೂಡ ನಾನು ಮೊದಲು ಹಿಂದಿನ ವಿಡಿಯೋಗಳಲ್ಲಿ ನಾನು ಹೇಳ್ಕೊಟ್ಟಿದ್ದೆ, ಸ್ಲೀವ್ಸ್ನು ಕೂಡ ಯಾವ ರೀತಿ ನಾವು ಒಟ್ಟಿಗೆ ಇಟ್ಟು ಮಾಡ್ಕೊಳ್ಳೋದು ಈ ಫ್ರೇಮಲ್ಲಿ ಅಂತ ಅಂದ್ಬಿಟ್ಟು. ಹೆವಿ ಗ್ರ್ಯಾಂಡಾಗಿ ಮಾಡ್ತೀನಿ ಅಂದರೆ ಒಂದೇ ಸ್ಲೀವ್ಸ್ ಹಾಕೊಂಡು ಮಾಡಬೇಕು. ಜಸ್ಟ್ ಬಾರ್ಡರ್ಗೆ ಮಾತ್ರ ಮಾಡ್ತಾ ಇದ್ದೀವಿ ನಾವು, ಸಿಂಪಲಾಗಿ ಮಾಡ್ತಾ ಇದ್ದೀವಿ ವರ್ಕ್ನ ಸ್ಲೀವ್ಸ್ಗೆ ಅಂತಂದರೆ ಎರಡು ಸ್ಲೀವ್ಸ್ನು ಒಟ್ಟಿಗೆ ಹಾಕೊಂಡು ನಾವು ಈ ಫ್ರೇಮ್ಗೆ ಮಾಡ್ಕೋಬಹುದು. ಓಕೆನಾ. ಹಾಗೆಯೇ ಒಂದಷ್ಟು ಜನಕ್ಕೆ ಡೌಟ್ಸ್ ಇದೆ ಇವಾಗೂ ಕೂಡ, ಅಂದರೆ ಮಾರ್ಕಿಂಗ್ನ ಮಾಡಿಬಿಟ್ಟು ಫ್ರೇಮ್ಗೆ ಹಾಕಬೇಕಾ ಅಥವಾ ಫ್ರೇಮ್ಗೆ ಹಾಕಿ ಆದಮೇಲೆ ಮಾರ್ಕಿಂಗ್ ಮಾಡ್ಕೋಬೇಕಾ, ಟ್ರೇಸಿಂಗ್ ಮಾಡ್ಕೋಬೇಕಾ ಅಂತ ತುಂಬ ಜನಕ್ಕೆ ಗೊಂದಲ ಇದೆ. ಓಕೆನಾ. ಅದು ಹೇಗೆ ಅಂದರೆ ನೀವು ಮೊದಲು ಮಾರ್ಕಿಂಗ್ ಮಾಡಬೇಕು. ಮೊದಲು ಮಾರ್ಕಿಂಗ್ ಆದರೂ ಮಾಡ್ಕೊಳ್ಳಿ, ಟ್ರೇಸಿಂಗ್ ಆದರೂ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟೆ ಫ್ರೇಮ್ಗೆ ಹಾಕ್ಬೇಕು. ನೀವು ಫ್ರೇಮ್ಗೆ ಹಾಕ್ಕೊಂಡು ನಾನು ಮಾರ್ಕಿಂಗ್ ಮಾಡ್ತೀನಿ ಅಂದರೆ ಅದು ಬರೋದಿಲ್ಲ, ಅದು ಆಗೋದಿಲ್ಲ. ಅದು ಕೆಲವ್ರು ಮಾಡ್ಕೋತಾರೆ, ಫ್ರೇಮ್ಗೆ ಹಾಕೊಂಡ್ಬಿಟ್ಟು ಕೂಡ ನಾವು ಬೇಕಾದ್ರೆ ಒಂದು ಜಸ್ಟ್ ಒಂದು ಮಾರ್ಕಿಂಗ್ ಸೆಂಟರ್ ಲೈನ್ ತೊಗೊಂಡ್ಬಿಟ್ಟು ಬೇಕಾದ್ರೆ ಮಾಡ್ಕೋಬೋದು. ಬಟ್ ಈಸಿ ಕೆಲಸ ಏನಪ್ಪ ಅಂದರೆ ನಾವು ಮೊದಲೇ ಈ ಒಂದು ವರ್ಕ್ನ ಟ್ರೇಸ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಟ್ರೇಸ್ ಮಾಡಿಕೊಂಡು ನಂತರ ಫ್ರೇಮ್ಗೆ ಹಾಕೊಂಡ್ಬಿಟ್ರೆ ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ. ಹಾಗೆ ಇಲ್ಲಿ ಸ್ಟ್ರೈಟ್ ಲೈನ್ ಕಾಣಿಸ್ತಿದೆ ಗೊತ್ತಾ, ನೀವು ಅದೇ ರೀತಿ ಒಂದು ಸೆಂಟರ್ ಲೈನ್ ಹಾಕೊಳ್ಳಿ, ಹಾಗೆ ಸ್ಟ್ರೈಟ್ ಲೈನ್ಗಳನ್ನ ಹಾಕೊಳ್ಳಿ. ಆ ಒಂದು ಸೆಂಟರ್ ಲೈನ್ ಏನು ಹಾಕಿರ್ತೀರಾ ಅದು ಅಂಕು ಡೊಂಕ್ ಆಗಬಾರ್ದು, ಸ್ಟ್ರೈಟ್ ಆಗಿರೋ ರೀತಿ ನೀವು ನೀಟಾಗಿ ಸೆಟ್ ಮಾಡಿ ಫ್ರೇಮ್ಗೆ. ಅಂಕು ಡೊಂಕಿತ್ತು ಅಂದರೆ ಸ್ವಲ್ಪ ಕ್ಲಿಪ್ಗಳನ್ನ ಸ್ವಲ್ಪ ಲೂಸ್ ಆ ಕಡೆ ಈ ಕಡೆ ಲೂಸ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ನ ಸ್ಟ್ರೈಟ್ ಲೈನ್ ರೀತಿ ಬರೋ ರೀತಿನೇ ಮಾಡ್ಕೊಂಡ್ರಿ ಅಂದರೆ ನೀವು ಅದ್ರ ಮುಖಾಂತರ ಏನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀರಿ ಅದ್ರ ಮುಖಾಂತರ ವರ್ಕ್ ಮಾಡಿದ್ರಿ ಅಂದರೆ ಬ್ಲೌಸು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ.
ಓಕೆ, ಇಲ್ಲಿ ತುಂಬ ಕಂಪ್ಲೇಂಟ್ಸ್ ಏನಪ್ಪ ಅಂತಂದರೆ ನಮ್ಮ ಲೇಡೀಸ್ದು ಒಂದು ಕಂಪ್ಲೇಂಟ್ಸ್ ಜಾಸ್ತಿ ನನಗೆ ಫೋನ್ ಮಾಡಿದಾಗ ಮಾತಾಡ್ತಾರೆ ಅವರು, ಆರಿ ವರ್ಕ್ ಕಷ್ಟ ಮ್ಯಾಮ್ ಅಂತಾರೆ, ಕೆಲವರು ಮಷೀನ್ ಎಂಬ್ರಾಯ್ಡ್ರಿ ಕಷ್ಟ ಅಂತಾರೆ, ಕೆಲವರಂತೂ ಟೋಟಲ್ ಟೈಲರಿಂಗೇ ಕಷ್ಟ ಅಂತ ಹೇಳ್ತಾರೆ.
ನೋಡಿ, ನಾವು ಮನಸ್ಥಿತಿನ ಮೊದಲು ಚೇಂಜ್ ಮಾಡ್ಕೋಬೇಕು. ನಾವು ಏನಾದರೂ ಕಷ್ಟ ಅಂತಂದ್ರೆ ಅಡುಗೆ ಮಾಡೋದು ಕೂಡ ತುಂಬ ಕಷ್ಟ ಆಗ್ಬಿಡುತ್ತೆ ಗೊತ್ತಾ ಒಂದೊಂದ್ಸಲ. ಅಂದರೆ ನಮಗೆ ಕಷ್ಟ ಅಂತ ಅಂದ್ಕೊಂಡ್ರೆ ಅಡುಗೆ ಮಾಡೋದು ಕೂಡ ಇಷ್ಟ ಆಗಲ್ಲ. ಯಾವುದೇ ಕೆಲಸನಾಗಲಿ ತುಂಬ ಖುಷಿ ಖುಷಿಯಿಂದ ಪ್ರೀತಿಯಿಂದ ಮಾಡಿದ್ರೆ ಯಾವುದೂ ಕೂಡ ಕಷ್ಟ ಆಗಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಇಲ್ಲಿ. ಮತ್ತು ಇನ್ನೊಂದಷ್ಟು ಜನದು ಕಂಪ್ಲೇಂಟ್ ಏನು ಹೇಳ್ತೀರಾ ಅಂದರೆ ಸಿ ಸೆಕ್ಷನ್ ಆಗಿದೆ, ನಂಗೆ ಆಪ್ರೇಷನ್ ಆಗಿದೆ, ಬ್ಯಾಕ್ ಪೇನ್ ಬರುತ್ತೆ. ಖಂಡಿತ ನನಗೂ ಸಿ ಸೆಕ್ಷನ್ ಎರಡು ಆಗಿದೆ, ತುಂಬ ಆಪ್ರೇಷನ್ಗಳಾಗಿದ್ದಾವೆ. ಬಟ್ ಇಲ್ಲಿ ಅಂದರೆ ನಾನು ಹೇಳೋದು ಒತ್ತಡ ತೊಗೊಂಡು ಮಾಡಬೇಡಿ, ಬೆಳಗ್ಗೆಯಿಂದ ಸಂಜೆವರೆಗೂ ಅದೇ ಕೆಲಸದಲ್ಲಿ ಕೂರಬೇಡಿ, ನಿಮ್ಮನ್ನು ನೀವು ಡೈವರ್ಟ್ ಮಾಡ್ಕೋಬೇಕು ಬೇರೆ ಕಡೆ, ಓಕೆನಾ? ಅಂದರೆ ನಮಗೆ ನವರಸಗಳು ಬೇಕಾಗ್ತವೆ, ಮನರಂಜನೆ ಬೇಕು, ಆರೋಗ್ಯದ ಕಡೆ ಗಮನನೂ ಕೊಡಬೇಕು, ನಾವು ಒಳ್ಳೆ ಆಹಾರಗಳನ್ನು ನಾವು ತಗೋಬೇಕು, ಈ ಕಡೆ ಕೆಲಸನೂ ಮಾಡಬೇಕು, ಓಕೆನಾ? ಸುಮ್ಮನೆ ಖಾಲಿ ಕೂತ್ರೆ ಅಷ್ಟು ಚಂದ ಇರಲ್ಲ ಅಲ್ವಾ? ಇಲ್ಲಿ ನೀವು ನೋಡ್ಬೋದು, ನಾನು ಏನು ಕಲಿತು ತುಂಬ ದಿನ ಏನಾಗಿಲ್ಲ, ನಾನು ಪರ್ಫೆಕ್ಟಾಗಿ ಕಲ್ತಿದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನಾನು ನನ್ನ ಬ್ಲೌಸ್ಗಳಿಗೆ ವರ್ಕ್ ಮಾಡ್ಕೋತೀನಿ, ಹಾಗೆ ನನ್ನ ಆತ್ಮೀಯರಿಗೂ ಕೂಡ ವರ್ಕ್ ಮಾಡ್ಕೊಡ್ತೀನಿ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗುತ್ತೆ ನನಗೆ. ನನ್ನ ಸ್ಟೂಡೆಂಟ್ಗಳಿಗೆ ಹೇಳ್ಕೊಡ್ತಾ ಇದ್ದೀನಿ ಅನ್ನೋದೊಂದು ತುಂಬ ಅಂದರೆ ತುಂಬಾ ಹೆಮ್ಮೆ ಇದೆ ನನಗೆ. ನನ್ನ ಸ್ಟೂಡೆಂಟ್ಗಳಿಗೆ ಹೇಳೋದು ಅಷ್ಟೇ, ಆಗಲ್ಲ ಅಂತ ಹೇಳ್ಬೇಡಿ, ಇವತ್ತಾಗ್ಲಿಲ್ವಾ ಪರವಾಗಿಲ್ಲ, ರೆಸ್ಟ್ ಮಾಡಿ, ನಾಳೆ ಮಾಡಿ, ಖಂಡಿತ ಆಗುತ್ತೆ ಅಂತ. ನೀವು ಇವತ್ತು ನನ್ನ ಜೊತೆ ಚಾಲೆಂಜ್ ಮಾಡಿ, ಓಕೆನಾ? ನಾನು ಕೂಡ ಯಾವುದೋ ಒಂದು ಚಾಲೆಂಜ್ನ ಮಾಡ್ಕೊಂಡಿದ್ದೀನಿ, ಇನ್ನು ಮೂರು ತಿಂಗಳಲ್ಲಿ ನಾನು ಏನೋ ಬೇರೆ ಒಂದು ಕೆಲಸನ ಮಾಡ್ತೀನಿ ಅಂತ. ನೀವು ಕೂಡ ನನ್ನ ಜೊತೆ ಚಾಲೆಂಜ್ ಮಾಡಿ, ನಾನು ಮೂರು ತಿಂಗಳೊಳಗಡೆ ಆರಿ ವರ್ಕ್ನ ಕಲಿತೀನಿ ಅಂತ. ಖಂಡಿತ ಕಲಿತೀರಾ ಗೈಸ್, ನೀವು ಚಾಲೆಂಜ್ ಮಾಡ್ಬೇಕು, ನೀವು ಖಂಡಿತ ಕಲಿತೆ ಕಲಿತೀನಿ, ಈ ರೀತಿ ನಾನು ಕೂಡ ಮಾಡಿ ತೋರಿಸ್ತೀನಿ ಅಂತ. ಇವಾಗ ಉದಾಹರಣೆಗೆ ನೀವು ಇದೇ ಬ್ಲೌಸ್ ಇದೇ ಡಿಸೈನ್ನ ನೀವು ಹೊರಗಡೆ ತೊಗೊಂಡೋಗ್ಬಿಟ್ಟು ಮಾಡಿಸ್ತೀನಿ ಅಂದರೆ ಮೇ ಬಿ ನಿಮಗೆ ಐದು ಸಾವಿರದ ಮೇಲೆ ಹೇಳ್ತಾರೆ. ಈಗ ಸ್ಲೀವ್ಸ್ ಎಲ್ಲ ಸೇಮ್ ಗ್ರ್ಯಾಂಡಾಗಿ ಬರುತ್ತೆ, ಸ್ಲೀವ್ಸ್ ಮುಂದೆ ಮುಂದೆ ತೋರಿಸ್ತೀನಿ ಹಾಗೇನೆ ಯಾವ ರೀತಿ ಬರುತ್ತೆ ಅಂತ. ಇದೇ ರೀತಿ ಸ್ಲೀವ್ಸು ಬ್ಯಾಕು ಫ್ರಂಟು ಎಲ್ಲ ಕೇಳಿದ್ರಿ ಅಂದರೆ ಮಿನಿಮಮ್ ಅಂದ್ರೂ ಒಂದು ಐದು ಸಾವಿರ ಚಾರ್ಜ್ ಮಾಡೇ ಮಾಡ್ತಾರೆ ಅವ್ರು ನಿಮಗೆ. ಐದು ಸಾವಿರ ರೂಪಾಯಿನ ಕೊಟ್ಟು ನೀವು ಅವ್ರ ಹತ್ರ ಈ ರೀತಿ ವರ್ಕ್ ಮಾಡ್ಸೋದಕ್ಕಿಂತ, ಇವಾಗ ಗೌರಿ ಹಬ್ಬ ಬರ್ತಾ ಇದೆ, ಐದು ಸಾವಿರ ಕೊಟ್ಟು ನೀವೇ ಸ್ಯಾರಿ ತೊಗೊಂಡು ಒಂದು ಹದಿನೈದು ದಿನಕ್ಕೆ ಮುಂಚೆನೇ ಸ್ಯಾರಿ ತೊಗೊಂಡು ಪ್ರಿಪೇರ್ ಮಾಡ್ಕೊಂಡ್ರಿ ಅಂದರೆ, ನೀವೇ ವರ್ಕ್ ಮಾಡ್ಕೊಂಡ್ರಿ ಅಂದರೆ ಎಷ್ಟು ಪರ್ಫೆಕ್ಟ್ ಇರುತ್ತೆ ಹೇಳಿ, ಎಷ್ಟು ಚೆಂದ ಇರುತ್ತೆ ಹೇಳಿ. ನಿಮಗೆ ಸ್ಟಿಚಿಂಗ್ ಬರದೇ ಇದ್ರೂ ಪರವಾಗಿಲ್ಲ. ತುಂಬ ಜನ ಕೇಳ್ತಾರೆ, ಮೇಡಮ್ ನಮಗೆ ಸ್ಟಿಚಿಂಗ್ ಬರ್ತಾ ಇಲ್ಲ, ಯಾವ ರೀತಿ ವರ್ಕ್ ಮಾಡ್ಬೋದಾ, ವರ್ಕ್ ಮಾಡೋಕೆ ಕಲಿಬೋದಾ ನಾವು ಅಂತ ಹೇಳ್ಬಿಟ್ಟು. ಸ್ಟಿಚಿಂಗಿಗೂ ವರ್ಕೂ ವರ್ಕ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ನಿಮಗೆ ಸ್ಟಿಚಿಂಗ್ ಬರ್ತಾ ಇಲ್ವಾ, ನಾನು ಮಾರ್ಕಿಂಗ್ ಮಾಡ್ಕೊಡೋದು ಹೇಳ್ಕೊಡ್ತೀನಿ. ಇಲ್ಲ ಅಂತಂದರೆ ನಾವು ಟೈಲರ್ ನಿಮ್ಮ ಹತ್ರದಲ್ಲಿರುವಂತಹ ಟೈಲರ್ ಹತ್ರ ಹೋಗಿ ಒನ್ ಫಿಫ್ಟಿ ರುಪೀಸ್ನ ಕೊಟ್ಟರೆ ಅವ್ರಿಗೆ ಮಾರ್ಕಿಂಗ್ ಮಾಡ್ಕೊಡ್ತಾರೆ. ನೀವು ಕೇಳಿದ ರೀತಿ ಮಾರ್ಕಿಂಗ್ ಮಾಡ್ಕೊಡ್ತಾರೆ ಅವರು. ಆ ಮಾರ್ಕಿಂಗ್ನ ಮಾಡಿಸ್ಕೊಂಡ್ಬಿಟ್ಟು ಕೂಡ ನೀವು ವರ್ಕ್ನ ಮಾಡ್ಕೋಬೋದು. ವರ್ಕ್ ಮಾಡಿಬಿಟ್ಟು ನೀಟಾಗಿ ಒಂದು ಟೈಲರ್ ಹತ್ರ ಕೊಟ್ಟರೆ ಅವ್ರು ನೀಟಾಗಿ ಸ್ಟಿಚಿಂಗ್ ಮಾಡ್ಕೊಡ್ತಾರೆ. ನೋಡಿ, ಇವಾಗ ನೀವು ಓಪನ್ ಚಾಲೆಂಜ್ ಹಾಕಿ ನೆಕ್ಸ್ಟ್ ಗೌರಿ ಹಬ್ಬ ಬರೋ ಅಷ್ಟರಲ್ಲಿ ನೀಟಾಗಿ ವರ್ಕ್ನ ಕಂಪ್ಲೀಟಾಗಿ ಕಲಿತು ನೆಕ್ಸ್ಟ್ ಗೌರಿ ಹಬ್ಬಕ್ಕೆ ಒಳ್ಳೆ ಸೀರೆ ತೊಗೊಂಡು ನಾನೇ ವರ್ಕ್ ಮಾಡ್ಕೋತೀನಿ ಅಂತ ಖಂಡಿತ ನೀವು ಮಾಡ್ಕೋ ಮಾಡ್ಕೊಂಡೇ ಮಾಡ್ಕೋತೀರಾ. ಯಾರ್ಯಾರೆಲ್ಲ ನನ್ನ ಹತ್ರ ಚಾಲೆಂಜ್ ಹಾಕ್ತೀರಾ, ಯಾರ್ಯಾರೆಲ್ಲ ಈ ಒಂದು ಚಾಲೆಂಜ್ನ ಸ್ವೀಕರಿಸ್ತೀರಾ ನೋಡೋಣ. ನೆಕ್ಸ್ಟ್ ವರ್ಷ ಗೌರಿ ಹಬ್ಬಕ್ಕೆ ನಾನು ವರ್ಕ್ ಮಾಡ್ಕೋತೀನಿ ಅಂತ ನೀವು ಮನಸ್ಫೂರ್ತಿಯಾಗಿ ಹೇಳ್ಬೇಕು. ಖಂಡಿತ ಮನಸ್ಸಿಂದ ಬರಬೇಕದು, ಅವಾಗ ಮಾತ್ರ ಯಾವುದೇ ಕೆಲಸನೂ ಮಾಡೋದಕ್ಕೆ ಸಾಧ್ಯ. ಇವಾಗ ಒಂದು ಉದಾಹರಣೆಗೆ ಒಬ್ಬರು ನನ್ನ ಫ್ರೆಂಡ್ ಇದ್ದರು, ರವೆ ಉಂಡೆ ಮಾಡೋಕೆ ಬರ್ತಾ ಇರಲಿಲ್ಲ ಅವ್ರಿಗೆ. ಏ ನಂಗೆ ಮಾಡ ಅಂದರೆ ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡೋಕೆ ಹೋಗಿದ್ದಾರೆ ಅವರು, ಬರ್ತಾ ಇಲ್ಲ ಅವ್ರಿಗೆ, ಬರ್ತಾ ಇಲ್ಲ ನಂಗೆ ಬೇಡ ನಂಗೆ ಆಗಲ್ಲ ಅಂತ ಬಿಟ್ಟಿದ್ದಾರೆ. ಇಲ್ಲ ಬರುತ್ತೆ ಮಾಡಿ ಅಂದಾಗ ಅವ್ರು ಇನ್ನೊಂದು ಎರಡು ಸಲ ಟ್ರೈ ಮಾಡಿದಾಗ ಪರ್ಫೆಕ್ಟ್, ಅಂದರೆ ಎಲ್ರಿಗಿನ ಒಂದು ರೀತಿ ಚೆನ್ನಾಗೇ ಮಾಡಿದ್ರು ಅಂತ ಹೇಳ್ಬೋದು. ಯಾವುದೇ ಕಲೆ ಆಗಲಿ, ನನ್ನ ಮಗ ಹೇಳ್ತಾ ಇದ್ದ ಮೊನ್ನೆ, ಆ ಗಣಪತಿನ ಹೋದ ವರ್ಷ ಪದೇ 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 ಗಣಪತಿನ ಮಾಡಿ ಮಕ್ಳುಗಳು ಆ ಇಪ್ಪತ್ತು ಗಣಪತಿನೂ ನೀರಿಗೆ ಬಿಟ್ಟಿದ್ರಂತೆ. ಅಂದರೆ ಪದೇ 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 ಗಣಪತಿನ ಮಾಡೋರಂತೆ. ಆ ಗಣಪತಿ ಮಾಡೋದ್ ದಿನ ನೀರಿಗೆ ಬಿಟ್ರಂತೆ. ಯಾಕೆ ಅಂದರೆ ಅವ್ರು ಗಣಪತಿ ತಗೊಂಡು ಬರೋದಕ್ಕೆ ಅವ್ರ ಮನೇಲಿ ದುಡ್ಡು ಕೊಡ್ತಾ ಇರಲಿಲ್ಲ ಮಕ್ಕಳಿಗೆ. ಸರಿ ಬೇಡ ನಾವೇ ಮಾಡ್ಕೊಳ್ಳೋಣ ಅಂತ ಮಣ್ಣನ್ನು ಕಲಿಸ್ತಾ ಇದ್ರು, ಗಣಪತಿನ ಮಾಡ್ತಾ ಇದ್ರು, ಗಣಪತಿನ ತೊಗೊಂಡು ನೀರು ಬಿಟ್ಬಿಡ್ತಾ ಇದ್ರು. ಯಾಕೆಂದರೆ ಚೆನ್ನಾಗಿ ಬರ್ತಾ ಇರಲಿಲ್ಲ. ನನ್ನ ಮಗ ಹೇಳ್ತಾ ಇದ್ದ, ಹೋದ ವರ್ಷ ಹಂಗೆ ಮಾಡಿದವರು ಮಮ್ಮಿ ಈ ಸಲ ಎಷ್ಟು ಚಂದ ಗಣಪತಿ ಮಾಡಿದ್ದಾರೆ ಅಂದರೆ ಒಂದು ಐದು ನಿಮಿಷ ಟೈಮ್ ಕೊಟ್ಟರೆ ಸಾಕು, ಅಷ್ಟು ಚಂದದ ಗಣಪತಿ ಮಾಡ್ತಾ ಇದ್ದಾರೆ ಮಮ್ಮಿ ಅಂತ. ನಾನು ಅದಕ್ಕೆ ಅವ್ನಿಗೆ ಹೇಳಿದೆ, ಯಾವುದೇ ಕೆಲಸನಾಗಲಿ ಪರ್ಫೆಕ್ಟಾಗಿ ಮಾಡಬೇಕಾದ್ರೆ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಯಾವುದೇ ಕೆಲಸ ತಗೊಳ್ಳಿ, ನಾವು ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀವಿ ಅಷ್ಟು ಪರ್ಫೆಕ್ಟ್ ಬರುತ್ತೆ. ಅವ್ರು ಅಷ್ಟು ಚಂದದ ಪ್ರಾಕ್ಟೀಸ್ ಮಾಡಿದ್ದಾರೆ, ಅದಕ್ಕೆ ಈ ಸಲ ಗಣಪತಿನ ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಗಣಪತಿ ವಿಚಾರದಲ್ಲಿ ಅಂತಲ್ಲ, ಎಲ್ಲ ವಿಚಾರದಲ್ಲೂ ಅಷ್ಟೇ, ನಾವು ಎಷ್ಟು ಪ್ರಾಕ್ಟೀಸ್ ಪ್ರಾಕ್ಟೀಸ್ನ ಮಾಡ್ತೀವಿ ಅಷ್ಟು ಪರ್ಫೆಕ್ಟಾಗಿ ವರ್ಕ್ ಬರುತ್ತೆ ಗೈಸ್. ನೀವು ನನ್ನ ಹಳೆ ವೀಡಿಯೋಸ್ನ ನೋಡಿದ್ರೆ ಗೊತ್ತಾಗುತ್ತೆ, ನಂಗೆ ಒಂದು ವರ್ಷದಲ್ಲಿ ನಿಜವಾಗ್ಲೂ ನಾನು ಆರಿವರ್ಕ್ ಕಲಿತೇ ಇರಲಿಲ್ಲ, ನಂಗೆ ಬರ್ತಾನೆ ಇರಲಿಲ್ಲ. ಮೇ ಬಿ ನಂಗೆ ಮಾಡು ಅಂದಿದ್ರು ನಾನು ಏ ನಂಗೆ ಬರಲ್ಲಪ್ಪ ಅದು ಹೆಂಗೆ ಆ ನೀಡ್ಲಿಂದ ಆ ಥ್ರೆಡ್ನ ತೆಗಿತಾರೆ, ಅದು ಹೆಂಗೆ ಸಾಧ್ಯ, ಕಣ್ಗೆ ಕಾಣಿಸಲ್ಲ ಆ ಥ್ರೆಡ್ ಅಂತೆಲ್ಲ ಹೇಳ್ತಿದ್ದೆ. ಬಟ್ ಈ ಸಲ ಇದೆಯಲ್ಲ, ನನಗೆ ಸಖತ್ ಅಂದರೆ ಸಖತ್ ಖುಷಿ ಆಗ್ತಾ ಇದೆ. ನೋಡೋಣ, ನೀವು ಕೂಡ ಚಾಲೆಂಜ್ ಮಾಡಿ, ನಿಮಗೆ ನೀವು ಚಾಲೆಂಜ್ ಹಾಕೊಳ್ಳಿ, ಬೇರೆಯವ್ರಿಗೆಲ್ಲ ನಿಮಗೆ ನೀವು ಚಾಲೆಂಜ್ ಹಾಕೊಳ್ಳಿ, ಖಂಡಿತ ಕಲಿತೀನಿ ಮಾಡ್ತೀನಿ ಅಂತ. ಓಕೆನಾ? ಓಕೆ, ಇದನ್ನು ನಾನು ವಿಡಿಯೋನ ಮಾಡಿ ತೋರಿಸ್ಬೇಕಿತ್ತು, ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದೆ. ಓಕೆ ಗೈಸ್, ನಿಮಗೆ ಇಲ್ಲಿ ಏನಾದ್ರು ಆನ್ಲೈನ್ ಕ್ಲಾಸ್ ಬೇಕು, ಇದಕ್ಕೆ ಬೇಕಾಗಿರುವಂಥ ಮೆಟೀರಿಯಲ್ಸ್ ಬೇಕು ಅಂದರೆ ಇಲ್ಲಿ ಕಾಣಿಸ್ತಾ ಇರುವಂತಹ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕಿದ್ರೆ ಸಾಕು, ನೀವು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ guys. Okay, love you, take care, bye bye.